ಹಲೋ ಹಾಯ್ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬಾ ರುಚಿಕರವಾದ ಹೆಲ್ದಿ ಟೇಸ್ಟಿ ಆಗಿರುವ ತುಂಬಾ ಸುಲಭವಾಗಿ ಮಾಡಬಹುದಾದ ಒಣ ಕೊಬ್ಬರಿ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ತೋರ್ಸ್ಕೊಡ್ತಾ ಇದ್ದೀನಿ. ಈ ಚಟ್ನಿ ಪುಡಿ ರೊಟ್ಟಿಗೆ, ಚಪಾತಿಗೆ, ದೋಸೆಗೆ, ಮೊಸರು ಅನ್ನ, ಹಾಗೆ ಹಾಲು ಅನ್ನ, ಹಾಗೆ ತುಪ್ಪ ಅನ್ನ ಕೂಡ ಆ ನೆಂಚ್ಕೊಳ್ಳೋಕೆ ತುಂಬಾ ಚೆನ್ನಾಗಿರುತ್ತೆ. ಬೇಕಾದ್ರೆ ಈ ರೆಸಿಪಿನ ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರಾದ್ರೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಒತ್ತಿ, ಹಾಗೆ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಒಣ ಕೊಬ್ಬರಿ ಚಟ್ನಿ ಪುಡಿ ಮಾಡೋದು ಹೇಗೆ, ಮಾಡೋಕೆ ಏನೇನ್ ಬೇಕು, ಮಾಡೋ ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರ್ಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಡು ಬರೋಣ. ಜವಾರಿ ಬೆಳ್ಳುಳ್ಳಿ ತಗೊಂತ ಇದ್ದೀನಿ, ಒಂದ್ ಮೂರ್ ಗಡ್ಡೆ ಅಷ್ಟಿದೆ, ಸಿಪ್ಪೆ ತೆಗೆದು ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಜೀರಿಗೆ ತಗೊಂತಾ ಇದ್ದೀನಿ, ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆಯನ್ನ ತಗೊಂತಾ ಇದ್ದೀನಿ. ಹಾಗೆ ಅಚ್ಕಾರದ ಪುಡಿ ತಗೊಂತಾ ಇದ್ದೀನಿ, ಎರಡು ಟೀ ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ ಇದೆ. ಒಂದು ಟೀ ಸ್ಪೂನ್ ಅಷ್ಟು ಉಪ್ಪನ್ನ ತಗೊಂತಾ ಇದ್ದೀನಿ. ಹಾಗೆ ಬೆಲ್ಲ ಸ್ವಲ್ಪ ತಗೊಂತಾ ಇದ್ದೀನಿ, ಹುಣಸೆ ಹಣ್ಣು ಸ್ವಲ್ಪ ತಗೊಂತಾ ಇದ್ದೀನಿ. ಬೆಲ್ಲ ಹುಣಸೆ ಹಣ್ಣು ಆಪ್ಷನ್, ನಿಮಗೆ ಬೇಕಾದ್ರೆ ಹಾಕೋಬಹುದು, ಬೇಡಾದ್ರೆ ಇಲ್ಲ. ಎರಡು ಕಡ್ಡಿಯಷ್ಟು ಕರ್ಬೇವು ಹೆಸಳನ್ನ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ದೊಡ್ಡ ಬಟ್ಲಿಂದ ಒಂದು ಬಟ್ಲಷ್ಟು ಒಣ ಕೊಬ್ಬರಿಯನ್ನ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ತುರ್ಕೊಂಡಾದ್ರೂ ಇಟ್ಕೋಬಹುದು. ಇವಾಗ ಒಲೆ ಉರಿ ಮಾಡ್ಕೊಂತ ಇದ್ದೀನಿ. ಹಾಗೆ ಕಡಾಯನ್ನ ಬಿಸಿಗೆ ಇಟ್ಕೊಂತ ಇದ್ದೀನಿ. ಸ್ವಲ್ಪ ಕಡಾಯಿ ಬಿಸಿ ಆಗ್ಲಿ. ಇವಾಗ ಕಡಾಯಿ ಬಿಸಿ ಆಗ್ತಾ ಬಂತು. ಬೆಳ್ಳುಳ್ಳಿನ ಹುರ್ಕೊಳ್ಳೋಕೆ ಹಾಕೊಂತ ಇದ್ದೀನಿ. ಸಣ್ಣ ಉರಿಲಿ ಹುರ್ಕೊಳ್ಳಿ, ಉರಿ ಜಾಸ್ತಿ ಮಾಡ್ಬೇಡಿ. ಚಟ್ನಿ ತುಂಬಾ ದಿನ ಇಡೋದಕ್ಕೆ ಕೆಡಬಾರ್ದು ಅಂದ್ಬಿಟ್ಟು ಬೆಳ್ಳುಳ್ಳಿನ ನಾನು ಹುರಿದು ಹಾಕೊಂತ ಇದ್ದೀನಿ. ಬೆಳ್ಳುಳ್ಳಿನ ಹುರಿದು ಹಾಕ್ಲಿಲ್ಲ ಅಂದ್ರೆ ಹಸಿದ್ ಹಾಕಿದ್ರೆ ಚಟ್ನಿ ಬೇಗ ಬುಸ್ಟ್ ಬರುತ್ತೆ. ಹುರಿದು ಹಾಕಿದ್ರೆ ಬುಸ್ಟ್ ಬರಲ್ಲ ಅನ್ನೋ ಕಾರಣಕ್ಕೆ ನಾನು ಬೆಳ್ಳುಳ್ಳಿಯನ್ನ ಹುರಿದು ಹಾಕೊಂತ ಇದ್ದೀನಿ. ಸಣ್ಣ ಉರಿಲಿ ಹುರ್ಕೊಳ್ಳಿ. ಒಂದ್ ಮೂರ್ ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಬೇಳೆಯನ್ನ ನಾನು ತಗೊಂಡಿದ್ದೀನಿ. ಇವಾಗ ಇದು ಹುರಿತಾ ಬಂತು, ಚಟಪಟ ಸಿಡಿತಾ ಇದೆ. ಇಷ್ಟ ಆದ್ರೆ ಸಾಕು. ನಾನು ಇವಾಗ ಇದನ್ನ ತೆಗಿತಾ ಇದ್ದೀನಿ. ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಕರ್ಬೇವು ಹೆಸಳನ್ನ ಹುರ್ಕೊಳ್ಳೋಕೆ ಹಾಕೊಂತ ಇದ್ದೀನಿ. ಇದನ್ನು ಸ್ವಲ್ಪ ಸಣ್ಣ ಉರಿಲೇ ಹುರ್ಕೊಳ್ಳಿ. ಸಾಧ್ಯವಾದ್ರೆ ಕಬ್ಬಣ ತವವನ್ನೇ ಬಳಸಿ, ಅಡಿಗೆ ರುಚಿ ಚೆನ್ನಾಗಿರುತ್ತೆ. ಹುರಿದಾಗ ರುಚಿ ಚೆನ್ನಾಗಿ ಬರುತ್ತೆ ಅದು ನಾಸ್ಟಿಕ್ ತವಕ್ಕಿಂತ. ಒಂದ್ಸಲ ನೀವು ಬೇಕಾದ್ರೆ ಈ ತರ ಟ್ರೈ ಮಾಡಿ ನೋಡಿ. ಕರ್ಬೇವನ್ನ ಸಣ್ಣ ಉರಿಲಿ ಹುರ್ಕೊಳ್ಳಿ. ಸಾಕು, ಇಷ್ಟ ಆದ್ರೆ ಇವಾಗ ನಾನು ಇದನ್ನ ತಕೊಂತ ಇದ್ದೀನಿ. ಇದನ್ನ ಆರಕ್ಕೆ ಇಡೋಣ.
ಇವಾಗ ಜೀರಿಗೆಯನ್ನು ಹುರಿಯಕ್ಕೆ ಹಾಕೊಂತ ಇದ್ದೀನಿ. ಜೀರಿಗೆ ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಇದು ಬೇಗ ಹುರಿಯುತ್ತೆ. ಸಣ್ಣ ಉರಿಲಿ ಹುರ್ಕೊಳ್ಳಿ. ಒಂದ್ ಟೀ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ ನಾನು ಜೀರಿಗೆನ. ಸಣ್ಣ ಉರಿಲಿ ಹುರ್ಕೊಳ್ಳಿ, ಬೇಗ ಹುರಿಯುತ್ತೆ ಜೀರಿಗೆ. ಬಾಣಲೆ ಬಿಸಿ ಇರುತ್ತಲ್ಲ, ಅದೇ ಬಿಸಿನೇ ಸಾಕಾಗುತ್ತೆ. ಜೀರಿಗೆ ಇವಾಗ ಹುರ್ಕೊಂತ ಬಂತು, ಸಾಕು. ಜೀರಿಗೆ ಹುರಿದ ತಕ್ಷಣ ಘಮ ಬರುತ್ತೆ. ಇಷ್ಟ ಆದ್ರೆ ಸಾಕು. ನೀವು ಇವಾಗ ಗ್ಯಾಸ್ ಅನ್ನ ಕಂಪ್ಲೀಟ್ ಆಗಿ ಆಫ್ ಮಾಡ್ಬಿಡಿ, ಸಾಕು ಇಷ್ಟ ಆದ್ರೆ. ಇವಾಗ ನಾನು ಇದನ್ನ ಒಂದು ಬೌಲ್ಗೆ ತಕೊಂತ ಇದ್ದೀನಿ. ನಾನು ಸಣ್ಣದಾಗಿ ಏನು ಒಣ ಕೊಬ್ಬರಿನ ಹೆಚ್ಚಿಟ್ಕೊಂಡಿದ್ದೆಲ್ಲ, ಆ ಒಣ ಕೊಬ್ಬರಿಯನ್ನ ಇವಾಗ ಸ್ವಲ್ಪ ಬಿಸಿ ಮಾಡ್ಕೊಂತ ಇದ್ದೀನಿ. ಈ ರೀತಿ ಒಣ ಕೊಬ್ಬರಿ ಚಟ್ನಿ ಪುಡಿ ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ರೊಟ್ಟಿಗೆ, ಚಪಾತಿ, ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮೊಸರು ಅನ್ನಕ್ಕೂ ಕೂಡ ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ಉಪ್ಪಿಟ್ಟಿಗೆ ನೆಂಚ್ಕೊಳ್ಳೋಕೆ ಕೂಡ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಗ ಕೂಡ ಮಾಡ್ಕೋಬಹುದು. ಮಾಡೋದು ಕೂಡ ಸಿಂಪಲ್ ಆಗಿದೆ. ಬ್ಯಾಚುಲರ್ಸಿಗಂತೂ ಈ ರೀತಿ ಚಟ್ನಿ ಪುಡಿ ಮಾಡಿಟ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಸ್ವಲ್ಪ ಬಿಸಿ ಆದ್ರೆ ಸಾಕು, ತುಂಬಾ ಬಿಸಿ ಆಗೋದೇನ್ ಬೇಡ. ಸ್ವಲ್ಪ ಬ್ರೌನ್ ಬಣ್ಣಕ್ಕೆ ತಿರುಗಿದ್ರೆ ಸಾಕಾಗುತ್ತೆ. ನೀವು ಹೆಚ್ಚಾರು ಇಟ್ಕೋಬಹುದು, ಇಲ್ಲ ತುರ್ಕೊಂಡಾರು ತಗೋಬಹುದು ಹುರ್ಕೊಳ್ಳೋಕೆ. ನಿಮ್ಗೆ ಹೇಗ್ ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ನಾನಿವಾಗ ಹೆಚ್ಚಿಕೊಂಡಿದ್ದೀನಿ ಸಣ್ಣದಾಗಿ. ಇವಾಗ ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ಗ್ಯಾಸನ್ನ ಆಫ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿರೋ ಒಣ ಕೊಬ್ಬರಿ ಹಾಕೊಂತ ಇದ್ದೀನಿ. ಹಾಗೆ ಹುರಿದಿಟ್ಕೊಂಡಿದ್ದೆಲ್ಲ ಕರ್ಬೇವು ಈ ರೀತಿ ಹುರ್ಕೋಬೇಕು. ಕರ್ಬೇವನ್ನ ನೋಡಿ, ಮುಟ್ಟಿದ ತಕ್ಷಣ ಪುಡಿ ಆಗ್ಬೇಕು. ಈ ರೀತಿ ಹುರ್ಕೊಳ್ಳಿ ಕರ್ಬೇವನ್ನ. ಹಾಗೆ ಬೆಳ್ಳುಳ್ಳಿ ಏನ್ ಹುರಿದಿಟ್ಕೊಂಡಿದ್ದೆಲ್ಲ, ಹುರಿದಿಟ್ಕೊಂಡಿರೋ ಬೆಳ್ಳುಳ್ಳಿಯನ್ನು ಕೂಡ ಹಾಕೊಂತ ಇದ್ದೀನಿ ಇವಾಗ. ಹಾಗೆ ಒಂದು ಟೀ ಸ್ಪೂನ್ ಅಷ್ಟೇನ್ ಜೀರಿಗೆ ಹುರಿದಿಟ್ಕೊಂಡಿದ್ದೆಲ್ಲ, ಜೀರಿಗೆ ಕೂಡ ಹಾಕೊಂತ ಇದ್ದೀನಿ ಇವಾಗ. ಹಾಗೆ ಸ್ವಲ್ಪ ಬೆಲ್ಲ ಕೂಡ ಹಾಕೊಂತ ಇದ್ದೀನಿ.
ಸ್ವಲ್ಪ ಹುಣಸೆಹಣ್ಣನ್ನು ಕೂಡ ಹಾಕೊತಾ ಇದ್ದೀನಿ ನಾನು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊತಾ ಇದ್ದೀನಿ. ಹಾಗೆ ನಿಮಗೆ ಖಾರ ಹೆಚ್ಚು ತಿನ್ನೋದಾದ್ರೆ ಖಾರವನ್ನು ಹೆಚ್ಚು ಹಾಕೊಳ್ಳಿ, ಇಲ್ಲ ಕಡಿಮೆ ತಿನ್ನೋದಾದ್ರೆ ಕಡಿಮೆ ಖಾರವನ್ನು ಹಾಕೊಳ್ಳಿ. ಇವಾಗ ಇದನ್ನ ಸ್ವಲ್ಪ ಪುಡಿ ಮಾಡ್ಕೊಂಡ್ ಬರ್ತೀನಿ ನಾನು. ನೋಡಿ, ಈ ರೀತಿಯಾಗಿ ಪುಡಿ ಮಾಡ್ಕೊಂಬಂದ್ರೆ ನಮ್ದು ಚಟ್ನಿ ಪುಡಿ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ಇಷ್ಟೇ ತರಿ ತರಿ ಆದ್ರೆ ಸಾಕು. ತೀರಾ ರುಬ್ಬಿದ್ರೆ ಒಣ ಕೊಬ್ಬರಿಯಲ್ಲಿರೋ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ನಾನು ಹಾಗಾಗಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈ ರೀತಿ ಬಾಣಂತಿಗೆ ಮೆಂತೆ ಕಾಳು ಅನ್ನ ಮಾಡಿರ್ತಿರಲ್ಲ, ಸ್ವಲ್ಪ ತುಪ್ಪ, ಹಾಗೆ ಈ ಒಣ ಕೊಬ್ಬರಿ ಚಟ್ನಿ ಪುಡಿ ಇರುತ್ತಲ್ಲ, ಹಾಕೊಂಡು ಕಲ್ಸ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ರುಚಿ ಕೂಡ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ ಕೂಡ ಎಮರ್ಜೆನ್ಸಿ ಏನಾದ್ರು ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಈ ರೀತಿ ಬಿಸಿ ಅನ್ನ ತುಪ್ಪಕ್ಕೆ ಕಲ್ಸ್ಕೊಂಡು ಊಟ ಮಾಡಿ ನೋಡಿ, ಟೇಸ್ಟು ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಮತ್ತೊಂದ್ಸಲ ನೀವು ಕೂಡ ಟ್ರೈ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಒಣ ಕೊಬ್ಬರಿ ಚಟ್ನಿ ಪುಡಿ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ.